ದಯವಿಟ್ಟು ನಾವು ಈ ಸರ್ಕಾರ ನಮ್ಮ ರೈತರಿಗ ತುಂಬಾ ಅನ್ಯಾಯ ಮಾಡ್ಯಾರ. ಅದರ ಸಂಬಂಧ ನಾವು ಎಲ್ಲರೂ ಇವತ್ತು ಬಟ್ಟೆ ಬಿಚ್ಚಿ ಹೋರಾಟ ಮಾಡ್ತಾ ಇದ್ದೀವಿ.
ರೈತರಿಗೆ ಕಬ್ಬಿನ ಬೆಲೆ ಘೋಷಣೆ ಮಾಡಿಲ್ಲ, ಇನ್ನೂ ಕಾರ್ಖಾನೆ ಚಾಲೂ ಮಾಡಿಲ್ಲ. ಅದೇ ರೀತಿಯಾಗಿ ಬೆಳಗಾವಿ ಜಿಲ್ಲೆಯಲ್ಲಿ ಸಾವಿರಾರು ರೈತರು, ನೂರಾರು ರೈತರು ಜಮೀನು ಅವರಿಂದ ನಾವು ಹಿಂದೆ ಸರಿ ಮಾತಿಲ್ಲ. ಯಾಕಂದ್ರೆ ಇವತ್ತು ಬಿಲ್ ಘೋಷಣೆ ಆಗ್ಬೇಕು, ಈ ರೈತರಿಗೆ ಪರಿಹಾರ ಘೋಷಣೆ ಆಗ್ಬೇಕು. ಈ ಎರಡೂ ನಮ್ಮ ಆಗುವವರೆಗೆ ನಾವು ಜಿಲ್ಲಾಧಿಕಾರಿ ಮುಂದಿಂದ ಯಾವ ಕಾರಣಕ್ಕೆ ಹೋಗುವುದಂತ ಇವತ್ತಿನ ಕಡಾಖಂಡಿತ.
ಬೇಕೇ ಬೇಕು, ಬೇಕೇ ಬೇಕು ರೈತರ ಹೋರಾಟಕ್ಕೆ, ರೈತರ ಹೋರಾಟಕ್ಕೆ ಬೇಕೇ ಬೇಕು, ಬೇಕು. ಎಲ್ಲಿವರೆಗೆ ಹೋರಾಟ? ಎಲ್ಲಿವರೆಗೆ ಹೋರಾಟ? ರೈತರ ರೈತರ ಹೋರಾಟಕ್ಕೆ, ಅನ್ನದಾತರ ಹೋರಾಟಕ್ಕೆ, ಅನ್ನದಾತ ರೈತ ಹೋರಾಟಕ್ಕೆ, ರೈತರ ಹೋರಾಟಕ್ಕೆ, ರೈತರ ಹೋರಾಟಕ್ಕೆ.
ಪರಿಹಾರ ನೀಡದ ಸರ್ಕಾರಕ್ಕೆ ಅಯ್ಯಯ್ಯೋ ಅಯ್ಯಯ್ಯೋ, ಬೇಕೇ ಬೇಕು ಸರ್ಕಾರವಂತೆ ಸರ್ಕಾರ. ಅಯ್ಯಯ್ಯೋ ಅಯ್ಯಯ್ಯೋ, ಸರ್ಕಾರವಂತೆ ಸರ್ಕಾರ, ಕಾನೂನಂತೆ ಕಾನೂನು, ಕಪ್ಪಂತೆ ಕಪ್ಪು, ಕಪ್ಪಂತೆ ಕಪ್ಪು.
ಇವತ್ತಿನ ನಮ್ದು ಹೋರಾಟದ ಉದ್ದೇಶ ಏನಪ್ಪ ಅಂತಂದ್ರೆ, ಮೊದಲನೇದಾಗಿ ಇವತ್ತಿನ ಸರ್ಕಾರ, ಕಾರ್ಖಾನೆ ಮಾಲೀಕರು ರಾಜ್ಯಕ್ಕೆ ಬೆಂಕಿ ಹಚ್ಚುವಂಥ ಕೆಲಸ ಮಾಡ್ತಾ ಇದ್ದಾರೆ. ರೈತರ ಮೇಲೆ ಮರಣ ಶಾಸನ ಬರೆಯುವಂಥ ಕೆಲಸ ಮಾಡ್ತಾ ಇದ್ದಾರೆ. ಇವತ್ತಿನ ದಿವಸ ಪಕ್ಕದ ಮಹಾರಾಷ್ಟ್ರ ರಾಜ್ಯ ಮೂರು ಸಾವಿರದ ಐದುನೂರು ರೂಪಾಯಿ ಕಬ್ಬಿನ ದರ ಘೋಷಣೆ ಮಾಡಿದರು. ಇಪ್ಪತ್ತು ತಾರೀಕು ಕಾರ್ಖಾನೆ ಚಾಲೂ ಮಾಡೋರು. ನಮ್ಮ ಹೋರಾಟದಿಂದ ಇವತ್ತಿನವರೆಗೂ ಕಾರ್ಖಾನೆ ಚಾಲೂ ಮಾಡಿಲ್ಲ. ಇವ್ರಿಗೆ ಏನಾರ ಸ್ವಲ್ಪ ಸರ್ಕಾರಕ್ಕೆ ಕಣ್ಣು ಕಿವಿ ಮೂಗ ಮಾನ ಮರ್ಯಾದೆ ಅನ್ನೋದು ಇತ್ತಪ್ಪ ಅಂತಂದ್ರೆ ನಾಳೆ ನವೆಂಬರ ಒಂದನೇ ತಾರೀಕು ನಮ್ಮ ಜಿಲ್ಲೆಯ ರಾಜ್ಯದ ರಾಜ್ಯೋತ್ಸವ ದಿವಸ ರೈತರಿಗೆ ಸಿಹಿ ಸುದ್ದಿ ಕೊಟ್ಟರೆ ಒಳ್ಳೆಯದು. ಇಲ್ಲಪ್ಪ ಅಂತಂದರೆ ಎಲ್ಲ ಫ್ಯಾಕ್ಟ್ರಿ ಮುತ್ತಿಗೆ ಹಾಕಿ ರೈತ ಬೀದಿಗೆ ಇಳಿಯುವಂಥ ಕಾರಣ ಸಂದರ್ಭ ತರುವಂಥ ಕೆಲಸ ಇವತ್ತಿನ ಸಿದ್ದರಾಮಯ್ಯನವರು ಸರ್ಕಾರ ಮಾಡತೈತಿ. ದಯವಿಟ್ಟು ಯಾವುದೇ ಕಾರಣಕ್ಕೆ ಎಚ್ಚೆತ್ತು ಕೊಟ್ಟ ಇವತ್ತೇನಾರ ಅವರು ರೈತರು ಅನ್ನ ಉಣ್ಣಾತೀರಪ್ಪ ಅಂತಂದ್ರೆ, ಜೀವ ರೈತರ ಹೆಸ್ರ ಮೇಲೆ ಬದುಕಾತೀರಂದ್ರೆ ರೈತಿಗೆ ಮಹಾರಾಷ್ಟ್ರ ಮಾದರಿ ಒಳಗೆ ಬೆಲೆ ಕೊಡಲೇಬೇಕು. ಇಲ್ಲಂದ್ರೆ ನೋಡ್ರಿ, ಮಹಾರಾಷ್ಟ್ರ ಮಾದರಿ ಒಳಗೆ ಸದ್ಯ ನಮ್ಮ ಬೇಡಿಕೆ ಐದು ಸಾವಿರ ಐತಿ. ಮಹಾರಾಷ್ಟ್ರದಾಗ ಮೂರು ಸಾವಿರದ ಏಳುನೂರ ಐವತ್ತು ರೂಪಾಯಿ ಪಂಡ್ರಾಪುರ ಕಾರ್ಖಾನೆ ಆಲ್ರೆಡಿ ಚಾಲೂ ಮಾಡೈತಿ. ಒಬ್ರು ಮೂರು ಸಾವಿರ ಐದುನೂರು ಮಾಡ್ಯಾರ. ಎಲ್ಲ ಮಾಡ್ತು ಅಂತ ಹತ್ತು ತಾರೀಕು ಗಡುವು ಕೊಟ್ಟಿದ್ದಾರೆ ನಮ್ಮ ರಾಜು ಶೆಟ್ಟಿ ಸರ್, ಮಹಾರಾಷ್ಟ್ರದ ಎಂ ಪಿ ಅವರು. ಇವತ್ತರ ಕರ್ನಾಟಕದಾಗ ಇವತ್ತು ನೀತಿ ಇಲ್ಲದಂಥ ರಾಜಕಾರಣಿ, ಜನ ಒಡೆಯುವಂಥ ಇವತ್ತಿನ ಸರ್ಕಾರ, ರೈತರು ಬೀದಿ ತರುವಂಥ ಸರ್ಕಾರ. ದಯವಿಟ್ಟು ಏನಾರ ಈ ಸಾರಿ ದರ ಘೋಷಣೆ ಮಾಡದೇ ಇದ್ರೆ ರೈತರು ಕ್ರಾಂತಿಕಾರಿಯಾಗಿ ಹೋರಾಟ ಮಾಡಲಿಕ್ಕೆ ಸದ್ಯ. ಗಣೇಶ್ ಶ್ರೀಗರ, ರೈತ ಸಂಘದ ರಾಜ್ಯಾಧ್ಯಕ್ಷರೇ. ಇನ್ನೊಂದು ವಿಷಯ ಸರ, ಭೂಮಿ ಬಗ್ಗೆ ಅಂತ ಸ್ವಲ್ಪ ಮಾತಾಡ್ತೀನಿ.